ಎಸ್ಎಸ್ ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಮಾರ್ಕ್ ಹಾಗೇನೆ Max.
Hi good sir.
Hi sir, ಹೇಳಿ. Max ಹಾಗೇನೆ ಮಾರ್ಕ್ ಸಿನಿಮಾದ ರಿಲೀಸ್ ಡೇಟು ಡಿಸೆಂಬರ್ ಇಪ್ಪತ್ತೈದು, ನಂಟೇನು?
ಏನಿಲ್ಲ ಸರ್, ಇವಾಗ ನಾವು ಸ್ಟಾರ್ಟ್ ಮಾಡಿದ ಡೇಟು ಜುಲೈ ತನಕ ನಮಗೆ ಐಡಿಯಾ ಇರಲಿಲ್ಲ ಇದು. ಅಂದರೆ ಒಂದು ಏಪ್ರಿಲ್ ತನಕ ಐಡಿಯಾ ಇರಲಿಲ್ಲ. ಏಪ್ರಿಲ್ ಮೇಲೆ ಡಿಸೈಡ್ ಮಾಡಿದ್ಮೇಲೆ ಜುಲೈ ಅಟ್ಲೀಸ್ಟ್ ಮ್ಯಾಕ್ಸ್ ಜೂನಲ್ಲಿ ಸ್ಟಾರ್ಟ್ ಮಾಡಿದ್ದೆ. ಜೂನಲ್ಲಿ ಸ್ಟಾರ್ಟ್ ಮಾಡಿ two thousand three two thousand four release ಆಯ್ತು. ಅದು ಅಪ್ಪಿ ತಪ್ಪಿ ಏನೇನೋ ಎಡು ಎಡ್ಚ ಅಡಚಣೆಗಳಾಗಿ ಅದು ಹಾಗೆ ಪ್ಲ್ಯಾನ್ ಮಾಡಿದ್ದೆ ನಾನು. ಸೊ ಅಲ್ಲಿ ಪ್ಲಾನಿಂಗ್ ಫೇಲ್ ಆಗಿತ್ತು, ಆದರೆ ಬರೋಕ್ಕಾಗಿರಲಿಲ್ಲ ಬೇರೆ ಬೇರೆ ಕಾರಣಗಳಿಗೆ. So this time I felt I can come. And December ಬಿಟ್ಟರೆ Jan is, I don't find Jan as a very good time because ಅಲ್ಲಿ ತಮಿಳ್ ತೆಲುಗು ಎಲ್ಲ ತುಂಬ ಬೊಂಬಾರ್ಡಿಂಗ್ ಇರುತ್ತೆ. ಆ್ಯಂಡ್ ಫೆಬ್ ಆ್ಯಂಡ್ ಮಾರ್ಚಲ್ಲಿ ಟೋಟಲಿ ಎಕ್ಸಾಮ್ಸ್ ಪ್ಯಾಕೇಜಸ್, ಅದು ತಕ್ಷಣ ಬರ್ತಾರೆ ನಮ್ಮವ್ರು I P L ಅವರು. ಮತ್ತೆ ಜೂನ್ ಜುಲೈ ಹೊರಟೋಗ್ತೀವಿ ನಾವು. So I guess December is a very good time.
Twenty fifth particular date ಅಂತ.
It fell on a Thursday sir. ಈಗ ಟ್ವೆಂಟಿ ಫಿಫ್ತ್ ಸಪೋಸ್ ಈಗ ಟ್ವೆಂಟಿ ಸೆ ಟ್ಯೂಸ್ಡೇ ಬಿದ್ದಿತ್ತು ಅಂದ್ಕೊಳ್ಳಿ, ಹೆಂಗೆ ರಿಲೀಸ್ ಮಾಡಲಿ ನಾನು? ಥರ್ಸ್ಡೇಗೆ ಬರಬೇಕು, ಮ್ಯಾಕ್ಸಿಮಮ್ ಥರ್ಸ್ಡೇ ಬರ್ತೀವಿ, correct? Because luckily twenty fifth was Thursday. Luckily last time twenty fifth was I think Friday, if I'm not wrong, right? Last time Wednesday, ಅದೇ ಅವತ್ತೇ ಬಂದ ನಾವು, ಸಮಥಿಂಗ್ Like that.
ಹೌದು.
Yeah,
so ಎರಡು ಸಿನಿಮಾ ಒಟ್ಟಿಗೆ ಬಂತಲ್ಲ, ಸೊ ಲೈಕ್ ಹಾಗಾಗಿ ಅಂದರೆ ಒಂದೇ ಡೇಟ್ಗೆ.
I think ಅವರು ಕರೆಕ್ಟೇ ಮಾಡ್ತಾ ಇದ್ದಾರೆ ಸರ್. ಅವ್ರು ಎರಡೂವರೆ ವರ್ಷ ಒದ್ದಾಡಿದ್ದಾರೆ ಸಿನಿಮಾಗೆ, ಕಾರಣಾಂತರಗಳಿಂದ ಡಿಲೇ ಆಗಿದೆ ಸಿನಿಮಾ. ಅವರು ಇಪ್ಪತ್ತೈದು ಬರೋದ್ರಲ್ಲಿ ತಪ್ಪೇ ಇಲ್ಲ. ಆ್ಯಂಡ್ because ಅಷ್ಟು ಥಿಯೇಟ್ರ್ಗಳಿದೆ ಕರ್ನಾಟಕದಲ್ಲಿ. ನೀವು ಇವತ್ತು ರೋಡಲ್ಲಿ ಹಿಂಗೆ ಓಡಾಡ್ತಾ ಇದ್ರೆ ಯಾವುದೇ ಊರುಗಳಿಗೆ ಹೋಗಿ ಆ ಕಡೆ ಸೈಡ್ ಈ ಕಡೆ ಸೈಡ್ ಎಲ್ಲ ಕನ್ನಡ ಸಿನಿಮಾನ ಓಡ್ತಾ ಇದೆ ಅಂದರೆ ಗುಡ್ ಅಲ್ಲ ಸರ್? ಏನು ಒಂದು ಅರ್ಥ ಮಾಡ್ಕೊಳ್ಳಿ, ಎಷ್ಟು ಜನ ಹೀರೋಗಳಲ್ಲಿ, ಅಷ್ಟು ದೊಡ್ಡ ಸಿನಿಮಾ ಸಿನಿಮಾ ಈ ಕಡೆ ನಮ್ಮ ಸಿನಿಮಾ I guess. And ಆ ಟೈಮಲ್ಲಿ ಎಲ್ಲರಿಗೂ ಅಭ್ಯಾಸ ಇದೆ, ಹಾಲಿಡೇಸ್ ಇದೆ. ಈಗ ನೀವೇ ತಗೊಳ್ಳಿ, ಇವಾಗ ಮನೇಲಿರಲಿ ಓ ಟಿ ಟಿ ಏನೋ ಒಂದಿರಲಿ, ಇವಾಗ ಎರಡು ಒಳ್ಳೆ ಸಿನಿಮಾ ಬರ್ತಾ ಇದೆ ಅಂದರೆ I am sure you have time to watch both the films, you will watch, right? ಹಾಗೆ ಮನೇಲಿರ್ಬೇಕಾದ್ರೆ ಟೈಮ್ ಇದ್ದಾಗ ಒಂದು ಸೀರೀಸ್ ಹಾಕೊಂಡ್ರೆ ನೀವು ಆಲ್ಮೋಸ್ಟ್ ಒಂದು seven seven eight eight episode ಒಟ್ಟೊಟ್ಟಿಗೆ ನೋಡೋಲ್ಲ ನೀವು? ನಾನು ನೋಡಿದ್ದೀನಿ ಟೈಮ್ ಇದ್ದಾಗ. So it's not about that, it is about how good the invitation is. ಹೊರಗಡೆ ಒಳಗಡೆ ಬರ್ತಾ ಇರೋ ಇವಾಗ for example let me tell you, ಕೆಲವು ದಿನಗಳಲ್ಲಿ ಏಳೇಳು ಆರಾರು ಸಿನಿಮಾ ರಿಲೀಸ್ ಆಗಿದೆ, ಯಾವುದು ಓಡೇ ಇಲ್ಲ, ಯಾವುದು ನೋಡೇ ಇಲ್ಲ. ಯಾವುದು ಒಂದಕ್ಕೆ ಒಳ್ಳೇದಾಯ್ತು ಇನ್ನು ಐದಕ್ಕೆ ಕೆಟ್ಟದಾಯ್ತು ಅಂತ ಹೇಳೋಕ್ಕಾಗಲ್ಲ. ಕೆಲವು ಆಗುತ್ತೆ, ಆ ಥರನೂ ಆಗ್ತದೆ, ಫ್ರೀ ಇದ್ರೂ ಆಗುತ್ತೆ. ಇದರಲ್ಲಿ ನನಗೊಂದು ನಂಬಿಕೆ ಏನಂದರೆ, ಆ ಟ್ರೈಲರ್ ನೋಡಿದೆ, ಕಾಂಟೆಂಟ್ ಚೆನ್ನಾಗಿದೆ ಅನಿಸ್ತದೆ ಅವ್ರದ್ದು. ಎರಡು ಚೆನ್ನಾಗಿ ಓಡೋದಲ್ಲಿ ಒಳ್ಳೆ ಸಂಭ್ರಮ ಅಲ್ಲ ಸರ್.
ಸರ್, ಆ್ಯಕ್ಚುಲಿ ನೀವು ಇಂಟ್ರೊಡ್ಯೂಸ್ ಮಾಡಿದ್ದು ಅಥವಾ ಬೆಳೆಸಿದ ಹುಡುಗ ಅರ್ಜುನ್ ಜನ್ಯ ಸರ್. ಯಾಕೆ ಸರ್ ನೀವು ನೀವು ಡೇಟ್ ಕೊಡಲಿಲ್ವಾ ಅವ್ರಿಗೆ ಅವತ್ತು, ಅಥವಾ ಅವ್ರು ನಿಮಗೆ ಅಪ್ರೋಚ್ ಮಾಡಲಿಲ್ವಾ?
ಇಲ್ಲಮ್ಮ, ಅವರು ಭಾಳ ಒಂದು ಏನಂದ್ರೆ ಅವ್ರ ಕತೆ ಬರ್ದಾಗ ಫಸ್ಟ್ ಹೇಳಿದ್ದೆ ನನಗೆ ಅರ್ಜುನ್.
ಹಾಂ ಸರ್.
ಫಸ್ಟ್ ನನಗೆ ಬಂದ ಅಣ್ಣ ಒಂದು ಕತೆ ಮಾಡಿದ್ದೀನಿ ಅಣ್ಣ ಅಂತ ಅಂದು ಕುತ್ಕೊಂಡು ಫುಲ್ ಕತೆ ಹೇಳಿದ್ರು. ಕತೆ ಹೇಳ್ಬೇಕಾದ್ರೆ ನಾನು ಇದು ಯಾವುದಕ್ಕೆ ಫಿಟ್ ಆಗ್ತೀನಿ ಇದರಲ್ಲಿ, ನನಗೆ ಯಾಕೆ ಹೇಳ್ತಾ ಇರೋದು, ಬಟ್ ಕುತ್ಕೊಂಡು ಫುಲ್ ಕೇಳೋದಾದ್ಮೇಲೆ ಯಾರ್ಯಾರು ಈ ಪಿಕ್ಚರಲ್ಲಿ ಅಂದ್ರೆ ಅಣ್ಣ ಶಿವಣ್ಣ ಉಪೇಂದ್ರ ಇವರು ಅಂದರು. ಅವಾಗ see I like that honesty.
ಈಗೋ ಏನಿದೆ ಅದರಲ್ಲಿ? ಅವ್ರಿಗೆ ಅನ್ಸಿದ್ದನ್ನು ಅವ್ರು ಮಾಡ್ತಾ ಇದ್ದಾರೆ. But his priority was to tell me the story in the initial days. Initially ಅದಾದಮೇಲೆ ಏನೋ ಇಂಪ್ರೂವೈಸೇಷನ್ ಆಗಿರ್ಬೋದು. I loved it ಯಾರ್, that is honesty ಯಾರ್. ಅವರು ನನ್ನಲ್ಲಿ ಒಬ್ರು ನೋಡ್ತಾರೆ, ಒಂದು ಎಲ್ಡರ್ ಬ್ರದರ್ನ ನೋಡ್ಬೋದು, ಏನು ನೋಡ್ತಾರೋ ಬಂದು ಅಟ್ಲೀಸ್ಟ್ ನನ್ನಿಂದ ಬಂದ್ಬಿಟ್ಟು ನನಗೆ ಮೆಚ್ಚೋದಕ್ಕೆ ಒಂದು ಲೈನ್ ಹೇಳ್ಬೋದಿತ್ತು. ಸರ್, ಇದರಲ್ಲಿ ನೀವು ಒಪ್ಪಿದ್ರೆ ಯಾವ್ದಾರು ಮಾಡಿ, ನೀವು ಬಿಟ್ಟಿದ್ದು ಏನು ಬೇಕಾದ್ರೂ ಹೇಳ್ಬೋದಿತ್ತು ಅವತ್ತಿಗೆ ನನ್ನನ್ನು ಮೆಚ್ಚೋದಕ್ಕೆ. He was honest. I love it. And ನನಗೆ ಮಾಡಿದ್ದಿದ್ರು ನಾನು ಅವತ್ತಿಗೆ ಬಹುಶಃ ಏನು ಹೇಳ್ತದೋ ನನಗೆ ಗೊತ್ತಿಲ್ಲ. But I love the fact that ಅವ್ರು ಬಂದು ನನ್ನ ಹತ್ರ ಡಿಸ್ಕಸ್ ಮಾಡಿದ ರೀತಿ, ಕಲಾವಿದರ ಹೆಸರು ಹೇಳಿದ ರೀತಿ. ಸೊ ಇವ್ರು ಫಿಕ್ಸ್ ಆಗಿದ್ದಾರೆ, ಹಿಂಗೆ ಅಂದ್ಕೊಂಡಿದ್ದೀನಿ ಅಂತಲೂ ಇಲ್ಲ, ಇವರೇ ಫಸ್ಟ್ ಕ್ಲಾಸ್ ಮಾಡಿ.
ಸರ್, ನಿಮಗೆ ಸರ್ ನಿಮಗೆ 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 ಸರ್, ನಿಮಗೆ ಸ್ಪರ್ಧೆಗಳು ಮುಖ್ಯ ಆಗುತ್ತಾ ಅಥವಾ ನೀವು ಸ್ಪರ್ಧೆಗಳನ್ನು ನೋಡೋ ಬಗೆ ಹೇಗೆ?
ನಿಮಗೆ ಅಕಸ್ಮಾತ್ ಅಲ್ಲಿ ಇಷ್ಟ ಆಗಿದ್ರ ಸರ್? ಯಾವ ಸಾರಿ.
ಸರ್, ಡಿಪೆಂಡ್ ಸರ್. ಈಗ ವೀಕ್ಷಕನ ಕುತ್ಕೊಂಡು ನೋಡ್ತಾ ಇದ್ದೀವಿ ಅಂದರೆ ನನಗೆ ರೇಸಿಂಗ್ ಟ್ರ್ಯಾಕಲ್ಲಿ ಎಂಟು ಜನ ಇರಲೇಬೇಕು, ಇಲ್ಲ ಬೋರ್ ಹೊಡೆಯುತ್ತೆ ನನಗೆ. ಸೊ ನೀವು ಆ ಸ್ಥಾನದಲ್ಲಿದ್ದೀರಾ, ಈಗ ನೀವು ಹೇಳ್ಬೇಕು. ರನ್ನಿಂಗ್ ರೇಸ ನಾನಿದ್ರೆ ಇನ್ನು ಏಳು ಜನ ನನಗೆ ಮ್ಯಾಟ್ರ್ ಆಗಲ್ಲ. ನಾನು ಓಡ್ ಗೆಲ್ಲಬೇಕು ಅನ್ನೋ ತಾನೇ ಪ್ರತಿಯೊಬ್ಬನಿಗಿರೋದು. ಇವಾಗ ಇಷ್ಟು ಜನ ಇದ್ದೀರಾ, are you bothered about other camera or I bothered about your own camera? ಇನ್ನೊಬ್ರು ಕ್ಯಾಮ್ರಾ ಅಡ್ಡ ಬರಬಾರ್ದು, ಅವ್ರಿಗೆ ಕಾಣಿಸ್ಬಾರ್ದು ಅಂತ ಏನಾರಿದೆ, ನಿಮ್ಮದು ನೀವು ಸೆಟ್ ಮಾಡ್ಕೊಂಡು ಕೂತಿದ್ದೀರಿ ಎಲ್ಲರೂ. ಅದ್ರಲ್ಲಿ ನಾವು ಅದೇ ಮಾಡ್ತಾರೆ, ತಪ್ಪೇನೋ ಬರ್ತಾ.
ಸುದೀಪ್ ಸರ್, ಚೈತನ್ಯ ಅಂತ. ಆ, ಪ್ರತಿ ಯಾವ ಸಿನಿಮಾ ಮಾಡಿದ್ರು ಕೂಡ ವೆರೈಟಿ ಗೆಟಪ್ ಅಲ್ಲಿ ಕಾಣೋದು ನೀವು ನಾವು ನೋಡಿರೋದು. ಆದ್ರೆ ಪೊಲೀಸ್ ಕ್ಯಾರೆಕ್ಟರ್ ಅನ್ನುವಂಥದ್ದು ನಿಮ್ಗೇನು ಹೊಸತಲ್ಲ. ಆದ್ರೆ ಈ ಸಿನಿಮಾದಲ್ಲಿ ಸೈಕೋ ಸೈತಾನ್ ತರ ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದೀರಾ ಸರ್. ಪ್ರಿಪ್ರೇಷನ್ ಅನ್ನುವಂಥದ್ದು ಯಾವ ರೀತಿ ಇತ್ತು ನಿಮ್ದು?
ಅವ್ರ ಕ್ಯಾರೆಕ್ಟರ್ ಹೇಳಿದಾಗ ನಾನು ಔಟರ್ ಲುಕ್ ಮಾತ್ರ ಡಿಸೈಡ್ ಮಾಡ್ತೇನೆ, ಮಿಕ್ಕಿದ್ದೇನಲ್ಲ. Because ಒಬ್ಬ ಡೈರೆಕ್ಟ್ರು, ಈಗ ನಿಮಗೆ ನಾನು ಏನಾದ್ರು ಒಂದು ಪುಸ್ತಕ ಬರೀಬೇಕು ಅಂದರೆ, ಡೈರಿ ಬರೀಬೇಕು ಅಂದರೆ, ಖಾಲಿ ಡೈರಿ ಕೊಡಲ್ಲ, ಬರ್ದಿರೋ ಡೈರಿ ಕೊಡಲ್ಲ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.